ಹಲೋ ಗೈಸ್, ಗೆಲ್ಲಲೇಬೇಕಾದ ಪಂದ್ಯ ಟೈ ಮಾಡಿಕೊಂಡ ಭಾರತ. India vs Sri Lanka 1st ODI ಪಂದ್ಯ ಮುಕ್ತಾಯವಾಗಿದೆ. ಮೊದಲು ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ Rohit sharma ಅವರು ಬೌಲಿಂಗ್ ಮಾಡಿದರು. ಅದೇ ಥರ ಶ್ರೀಲಂಕಾ ತಂಡ ನಿಗದಿತ 50 ಓವರ್ಗೆ 8 ವಿಕೆಟ್ ಕಳೆದುಕೊಂಡು 230 ರನ್ ಗಳಿಸಿತು. ಇನ್ನು ಶ್ರೀಲಂಕಾ ತಂಡದ ಪರ Dunith wellalage 67 ರನ್ ಹೊಡೆದರೆ ಪಾತುಮ್ ನಿಸಂಕ 56 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಅಕ್ಷರ್ ಪಟೇಲ್ ಅವರು 2 ವಿಕೆಟ್ ಪಡೆದರೆ Arshadeep Singh ಕೂಡ 2 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಅದೇ ಥರ ಈ ಒಂದು 230 ರನ್ ಗುರಿ ಪಡೆದಂಥ ಟೀಮ್ ಇಂಡಿಯಾ 50 ಓವರ್ಗೆ 230ಕ್ಕೆ ಆಲ್ಔಟ್ ಆಗಿದೆ. ಅಂದರೆ ಪಂದ್ಯ ಇಲ್ಲಿ ಟೈ ಆಯಿತು. Rohit sharma 58 ರನ್ ಹೊಡೆದರೆ ಅಕ್ಷರ್ ಪಟೇಲ್ 33 ಹೊಡೆದರು. ಇನ್ನು ಚರಿತ್ ಅಸಲಂಕ ಶ್ರೀಲಂಕಾ ಪರ 3 ವಿಕೆಟ್ ಪಡೆದರೆ ಹಸರಂಗ ಕೂಡ 3 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಕೊನೆಯ 15 ಬಾಲ್ಗೆ 1 ರನ್ ಬೇಕಾಗಿತ್ತು. ಬಟ್ ಟೀಮ್ ಇಂಡಿಯಾ ಪರ 2 ವಿಕೆಟ್ ಕೈಯಲ್ಲಿತ್ತು. ಶಿವಮ್ ದುಬೆ ಔಟ್ ಆದರೆ ಈ ಕಡೆ Arshadeep Singh ಕೂಡ ಔಟ್ ಆಗುವ ಮೂಲಕ ಪಂದ್ಯವನ್ನು ಟೈ ಮಾಡಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್.